Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಚೈತ್ರ ನವರಾತ್ರಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಈ ನಮಗೆ ಚೈತ್ರ ನವರಾತ್ರಿ ಯಾವಾಗಲೂ ಕೂಡ ಪ್ರತಿ ವರ್ಷವೂ ಕೂಡ ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪಾದ ತಿಥಿಯಿಂದ ನವಮಿಯವರೆಗೆ ನಮಗೆ ಚೈತ್ರ ನವರಾತ್ರಿ ಹಬ್ಬವನ್ನು ನಾವು ಆಚರಣೆ ಮಾಡ್ತೇವೆ. ಅಂದರೆ ನಿಮಗೆ ಗೊತ್ತಿರುವ ಹಾಗೆ ಯುಗಾದಿ ಅಮಾವಾಸ್ಯೆ ನಂತರದಲ್ಲಿ ಬರುವಂಥ ದಿವಸ ನಮಗೆ ಯುಗಾದಿ ಹಬ್ಬವೂ ಇರ್ತದೆ. ಅಂದಿನಿಂದಲೇ ನಮಗೆ ಚೈತ್ರ ನವರಾತ್ರಿಯು ಕೂಡ ಪ್ರಾರಂಭವಾಗುತ್ತದೆ.
ನವರಾತ್ರಿಯ ಸಮಯದಲ್ಲಿ ನಾವು ಆದಷ್ಟು ಉಪವಾಸವನ್ನು ಇದ್ದು ಆಚರಣೆ ಮಾಡಬೇಕಾಗುತ್ತದೆ. ಜಗನ್ಮಾತೆ ಆದಿಶಕ್ತಿ ಅಮ್ಮನವರಾದ ದುರ್ಗಾದೇವಿಯನ್ನು ನಾವು 9 ರೂಪಗಳಲ್ಲಿ ಪೂಜೆ ಮಾಡಲಾಗುತ್ತದೆ. ಹಾಗೆಯೇ ಇನ್ನೊಂದು ಮುಖ್ಯವಾದ ಮಾಹಿತಿ ಏನಂತಂದರೆ, ಈ ಬಾರಿ ಬಂದಿರುವಂಥ ಚೈತ್ರ ನವರಾತ್ರಿಯು ಕೆಲವೊಬ್ಬರಲ್ಲಿ ಒಂದು ಗೊಂದಲ, 8ನೇ ತಾರೀಕಿಂದ ನಾವು ಆಚರಣೆ ಮಾಡಬೇಕಾ, 9ನೇ ತಾರೀಕಿಂದ ಆಚರಣೆ ಮಾಡಬೇಕಾ ಅಂತೇಳಿ ಅದ್ರ ಬಗ್ಗೆ, ಹಾಗೆ ಅದೊಂದು ಶುಭ ಮುಹೂರ್ತಗಳನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಏಪ್ರಿಲ್ 9ನೇ ತಾರೀಕಿಂದ 17ನೇ ತಾರೀಕುವರೆಗೂ ನಾವು ಒಂದು ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. 17ನೇ ತಾರೀಕು ಕೊನೆಗೊಳ್ಳುತ್ತದೆ. 9ನೇ ತಾರೀಕು ನಾವು ಒಂದು ಘಟಸ್ಥಾಪನೆಯನ್ನು ಮಾಡಿಕೊಂಡು, ಅಂದರೆ ದುರ್ಗಾದೇವಿಯ ಪೂಜೆಯನ್ನು ನಾವು ಪ್ರಾರಂಭ ಮಾಡಬೇಕಾಗುತ್ತದೆ. ಈ ಚೈತ್ರ ನವರಾತ್ರಿ ನಾವು ಏನಕ್ಕೆ ಪೂಜೆ ಮಾಡಬೇಕು ಅಂತಂದರೆ, ಕೆಲವೊಬ್ರು ಅನ್ಕೋಬೋದು, ನಾವು ಈಗಾಗಲೇ ಅಕ್ಟೋಬರ್ನಲ್ಲಿ ಬರುವಂಥ ಒಂದು ಶಾರದೀಯ ನವರಾತ್ರಿ ಆಚರಣೆ ಮಾಡಿರ್ತೇವೆ, ಇದನ್ನು ಮಾಡಬೇಕಂತೇಳಿ. ಖಂಡಿತವಾಗ್ಲೂ ಮಾಡಿ. ನಮಗೆ ವರ್ಷದಲ್ಲಿ 4 ನವರಾತ್ರಿ ಬರುತ್ತದೆ, 2 ಗುಪ್ತ ನವರಾತ್ರಿ, ಇನ್ನೊಂದು ಚೈತ್ರ ನವರಾತ್ರಿ ಮತ್ತು ಒಂದು ಶಾರದೀಯ ನವರಾತ್ರಿ ಅಂತೇಳಿ. ಈಗ ಬಂದಿರುವಂಥದ್ದು ಚೈತ್ರ ನವರಾತ್ರಿ ನಮಗೆ ವಿಶೇಷವಾಗಿ ಫಲ ಸಿಗುವಂಥದ್ದು. ಅಂದರೆ ಈ ದುರ್ಗಾ ಮಾತೆನ ನಾವು ವಿಶೇಷವಾಗಿ ಪೂಜೆ ಮಾಡೋದ್ರಿಂದ ಭಕ್ತರಿಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ತರ್ತದೆ, ಮತ್ತು ತಾಯಿ ದುರ್ಗಾದೇವಿ ಆಶೀರ್ವಾದವು ಕೂಡ ಸಿಗ್ತಾ ಹೋಗುತ್ತದೆ. ಮನೆಯಲ್ಲಿ ಕೂಡ ನಮಗೆ ಒಂದು ಪಾಸಿಟಿವಿಟಿ ಹೆಚ್ಚಾಗ್ತಾ ಹೋಗುತ್ತದೆ. ನೋಡಿ, ನವರಾತ್ರಿಯ ಒಂದು ಘಟಸ್ಥಾಪನೆಯನ್ನು ನಾನು 2 ಮುಹೂರ್ತಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ವರ್ಷ ನಮಗೆ ಚೈತ್ರ ಪ್ರತಿಪಾದ ಏಪ್ರಿಲ್ 8ನೇ ತಾರೀಕು ತಡರಾತ್ರಿ ಪ್ರಾರಂಭವಾಗೋದ್ರಿಂದ ಉದಯದ ತಿಥಿಯನ್ನು ನಾವು ನವರಾತ್ರಿಯ ಮೊದಲನೆಯ ದಿನವನ್ನಾಗಿ ಪರಿಗಣಿಸಿ ಮರುದಿವಸ ನಾವು ಒಂದು ಘಟಸ್ಥಾಪನೆ ಮಾಡ್ಕೋಬೇಕಾಗುತ್ತದೆ. ಅಂದರೆ ಚೈತ್ರ ಪ್ರತಿಪಾದವು ಮಂಗಳವಾರ ಏಪ್ರಿಲ್ 9 ರಾತ್ರಿ 9:44ವರೆಗೂ ಇರ್ತದೆ. ಅಂದರೆ ಘಟಸ್ಥಾಪನೆ ಶುಭ ಮುಹೂರ್ತ ಅಂತ ಬಂದಾಗ ಬೆಳಿಗ್ಗೆ 5:46ರಿಂದ ಪ್ರಾರಂಭವಾಗಿ 9:08ವರೆಗೂ ಇರ್ತದೆ. ಇದು 9ನೇ ತಾರೀಕು ನಾವು ಕಳಸ ಘಟಸ್ಥಾಪನೆ ಮಾಡ್ಕೋಬೇಕಾಗಿರುವಂಥದ್ದು. ಮತ್ತೊಮ್ಮೆ ತಿಳಿಸ್ತಾ ಇದ್ದೇನೆ, ಶುಭ ಮುಹೂರ್ತ ನಮಗೆ ಬೆಳಿಗ್ಗೆ 5:46ರಿಂದ 9:08ವರೆಗೂ ಇರ್ತದೆ. ಇದಾದ ಬಳಿಕ ಆ ಒಂದು ಸಮಯ ತಪ್ಪಿದ್ದಲ್ಲಿ ನಮಗೆ ಒಂದು ಅಭಿಜಿನ್ ಮುಹೂರ್ತ ಅಂತೇಳಿ ಮಧ್ಯಾಹ್ನ ನಮಗೆ 11:36ರಿಂದ ಪ್ರಾರಂಭವಾಗಿ 12:24ವರೆಗೆ ಅಭಿಜಿನ್ ಮುಹೂರ್ತವಿರ್ತದೆ. ಅಂತ ಒಂದು ಸಮಯದಲ್ಲಿ ನೀವು ಒಂದು ಕಳಸವನ್ನು ಘಟಸ್ಥಾಪನೆ ಮಾಡಿಕೊಂಡು ನೀವು ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಅಭಿಜಿನ್ ಮುಹೂರ್ತ ಯಾವಾಗಲೂ ಕೂಡ ನಮಗೆ ಶುಭ ಕಾರ್ಯಗಳು ಮಾಡ್ಬೋದು ಅಂತಲೂ ಕೂಡ ತಿಳಿಸ್ತಾರೆ. ಸೊ ಹಾಗಾಗಿ ನಾವು ಈ ಒಂದು 2 ಸಮಯದಲ್ಲಿ ನಿಮಗೆ ಯಾವ ಒಂದು ಸಮಯ ಒಂದು ಸೂಕ್ತ ಅನಿಸುತ್ತೋ ಆ ಒಂದು ಸಮಯದಲ್ಲಿ ಕಳಸ ಘಟಸ್ಥಾಪನೆ ಮಾಡಿಕೊಂಡು ನೀವು ಒಂದು ನವರಾತ್ರಿ ಹಬ್ಬವನ್ನು ಪ್ರಾರಂಭ ಮಾಡಬಹುದು.
ಈಗ ನೋಡಿ, ನೀವು ಶುಭ ಮುಹೂರ್ತ ತಿಳ್ಕೊಂಡ್ರಿ. ನಂತರದಲ್ಲಿ ನಾವು ಯಾವೆಲ್ಲ ಅಮ್ಮನವರನ್ನ ಪೂಜೆ ಮಾಡ್ಬೇಕಪ್ಪ 9 ದಿವಸಗಳು ಅನ್ನೋದಾದ್ರೆ, ಮೊದಲನೇ ದಿವಸ ಘಟಸ್ಥಾಪನೆ 9ನೇ ತಾರೀಕಿರೋದು. ಅವತ್ತಿನ ದಿವಸ ನಾವು ಶೈಲಪುತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಪ್ರಸಾದ ಅಂತ ಬಂದಾಗ ಜೇನುತುಪ್ಪದಲ್ಲಿ ಮಾಡಿರುವಂಥ ಯಾವುದೇ ಒಂದು ಪ್ರಸಾದವನ್ನು ಸಹ ನೀವು ಮಾಡಬಹುದು. ಬಣ್ಣ ಅಂತ ಬಂದಾಗ ಹಳದಿ ಬಣ್ಣ, ಅವತ್ತಿನ ದಿವಸ ನೀವು ಹಳದಿ ಬಣ್ಣದ ಬಟ್ಟೆಯನ್ನು ಹಾಕಿಕೊಂಡು ಪೂಜೆ ಮಾಡುವುದು ತುಂಬ ಶುಭ ಫಲ ಸಿಗುವಂಥದ್ದು. ಇನ್ನು ನಂತರದಲ್ಲಿ ಬರುವಂಥ ದಿವಸ ಅಂದ್ರೆ ಎರಡನೆಯ ಅಮ್ಮನವರ ಪೂಜೆ ಅಂತ ಬಂದಾಗ 10ನೇ ತಾರೀಕು ಬ್ರಹ್ಮಚಾರಿಣಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಬ್ರಹ್ಮಚಾರಿಣಿ ಅಮ್ಮನವರಿಗೆ ಹಸಿರು ಬಣ್ಣ ಅಂದ್ರೆ ಬಹಳ ಪ್ರಿಯವಾದದ್ದು. ಸೊ ನೀವು ಹಾಗಾಗಿ ಹಸಿರು ಬಣ್ಣದ ಬಟ್ಟೆಯನ್ನು ಹಾಕಿಕೊಂಡು ಪೂಜೆ ಮಾಡುವುದು ಸೂಕ್ತವಾದದ್ದು. ಒಂದು ಪ್ರಸಾದ ಅಂತ ಬಂದಾಗ ಹಾಲಿನಲ್ಲಿ ಮಾಡಿರುವಂಥ ಯಾವುದೇ ಪ್ರಸಾದ ಆದರೂ ಇಡ್ಬೋದು, ಹಾಲನ್ನಾದರೂ ಇಡ್ಬೋದು. ಹಾಲಿಗೆ ನೀವು ಕಲ್ಸಕ್ಕರೆ ಹಾಕಿಟ್ಟರೆ ತುಂಬ ಒಳ್ಳೆಯದು. ಹಾಗೆ ಒಂದು ಪಂಚಾಮೃತವನ್ನು ಕೂಡ ನೀವು ಸಿದ್ಧತೆ ಮಾಡಿಕೊಂಡು ಕೂಡ ನೀವು ಒಂದು ಪ್ರಸಾದವಾಗಿ ಇಡಬಹುದು. ಇನ್ನು ಮೂರನೆಯ ದಿವಸ 11ನೇ ತಾರೀಕು ಬರುತ್ತೆ. ಅದು ಅವತ್ತಿನ ದಿವಸ ನಾವು ಮೂರನೆಯ ದಿವಸ ಚಂದ್ರಘಂಟ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಇನ್ನು ಪ್ರಸಾದ ಅಂತ ಬಂದಾಗ ಮೊಸರಿನಿಂದ ಮಾಡಿರುವಂಥ ಯಾವುದೇ ಅಂದ್ರೆ ಒಂದು ಪಾಯಸ ಮಾಡ್ಬೋದು ಅಥವಾ ಮೊಸರನ್ನೇ ಇಡ್ಬೋದು, ಮೊಸರಿಗೆ ಸಕ್ಕರೆಯನ್ನು ಹಾಕಿ ಇಡ್ಬೋದು, ಈ ರೀತಿಯಾಗಿ. ಇನ್ನು ಬಣ್ಣ ಅಂತ ಬಂದಾಗ ಹಳದಿನೂ ಆಗಿರ್ಬೋದು ಅಥವಾ ಹಸಿರು, ಎರಡರಲ್ಲಿ ಯಾವುದಾದ್ರೂ ನಿಮಗೆ ನಿಮ್ಮ ಒಂದು ಆಯ್ಕೆ ಆಗಿರ್ತದೆ. ಆ ಒಂದು ಬಣ್ಣದಲ್ಲಿ ಬಟ್ಟೆಯನ್ನು ಹಾಕಿಕೊಂಡು ನೀವು ಪೂಜೆಯನ್ನು ಮಾಡಬಹುದು. ಇನ್ನು ನಾಲ್ಕನೇ ದಿವಸ 12ನೇ ತಾರೀಕು ಬರ್ತದೆ. ಅಂದಿನ ದಿವಸ ನೀವು ಕೂಷ್ಮಾಂಡಿನಿ ದೇವಿ ಅಮ್ಮನವ್ರನ್ನ ಪೂಜೆ ಮಾಡ್ತೀರಿ. ಆ ಒಂದು ಅಮ್ಮನವ್ರಿಗೆ ಇಷ್ಟವಾದ ಪ್ರಸಾದ ಅಂತ ಬಂದಾಗ ಮಾಲ್ಪೂವು ಆಗಿರ್ಬೋದು ಅಥವಾ ಹಣ್ಣುಗಳಿಂದ ಮಾಡಿರುವಂಥ ಒಂದು ಸಲಾಡ್ ಆಗಿರ್ಬೋದು, ಯಾವುದನ್ನೇ ಆಗಿರ್ಬೋದು ನೀವು ಒಂದು ಪ್ರಸಾದವಾಗಿಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಕಿತ್ತಳೆ ಬಣ್ಣ ತುಂಬ ಪ್ರಿಯವಾದದ್ದು ಅಮ್ಮನವರಿಗೆ. ನೀವು ಕಿತ್ತಳೆ ಬಣ್ಣದ ಒಂದು ಬಟ್ಟೆಯನ್ನು ಹಾಕಿಕೊಂಡು ಪೂಜೆಯನ್ನು ಮಾಡಬಹುದು. ಇನ್ನು ಐದನೇ ದಿವಸ ಅಂತ ಬಂದಾಗ ಐದನೇ ದಿವಸ 13ನೇ ತಾರೀಕು ಬರ್ತದೆ. ಅವತ್ತು ನಾವು ಸ್ಕಂದ ಮಾತೆ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ದಾಳಿಂಬೆ ಹಣ್ಣು ಅಥವಾ ಒಣ ದ್ರಾಕ್ಷಿಯಿಂದ ನೀವು ಒಂದು ಪ್ರಸಾದವಾಗಿ ಇಟ್ಟು ಪೂಜೆ ಮಾಡ್ಕೋಬಹುದು. ಇನ್ನು ಬಣ್ಣ ಅಂತ ಬಂದಾಗ ಬಿಳಿಯ ಬಣ್ಣ ತುಂಬಾ ಶ್ರೇಷ್ಠವಾದದ್ದು. ಇನ್ನು ಆರನೇ ದಿವಸ 14ನೇ ತಾರೀಕು ಬರುತ್ತೆ. ಅವತ್ತು ನಾವು ಕಾತ್ಯಾಯಿನಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಪ್ರಸಾದ ಅಂತ ಬಂದಾಗ ಜೇನುತುಪ್ಪವನ್ನು ಇಟ್ಟು ನೀವು ಒಂದು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಬಣ್ಣ ಅಂತ ಬಂದಾಗ ಕೆಂಪು ಬಣ್ಣ ತುಂಬಾ ಪ್ರಿಯವಾದದ್ದು. ನಂತರದಲ್ಲಿ ಏಳನೇ ದಿವಸ 15ನೇ ತಾರೀಕು ಬರುತ್ತೆ. ಕಾಳರಾತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಕಾಳರಾತ್ರಿ ಅಮ್ಮನವ್ರಿಗೆ ಬೆಲ್ಲದಲ್ಲಿ ಮಾಡಿರುವಂಥ ಯಾವುದೇ ಒಂದು ಪ್ರಸಾದವನ್ನು ಕೂಡ ನೀವು ಸಿದ್ಧತೆ ಮಾಡ್ಕೋಬಹುದು. ಪಾಯಸಕ್ಕೆ ಬೆಲ್ಲವನ್ನು ಹಾಕಿ ನೀವು ಒಂದು ಕಡಲೆಬೇಳೆ ಪಾಯಸ ಆಗಿರ್ಬೋದು, ಹೆಸರುಬೇಳೆ ಪಾಯಸ ಆಗಿರ್ಬೋದು, ಯಾವುದನ್ನೇ ಆಗಲಿ ಬೆಲ್ಲವನ್ನು ಹಾಕಿ ಪೂಜೆಯನ್ನು ಒಂದು ಪ್ರಸಾದವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಬಣ್ಣ ಅಂತ ಬಂದಾಗ ಕೆಂಪು ಬಣ್ಣ, ಕಾತ್ಯಾಯಿನಿ ಅಮ್ಮನವ್ರಿಗೂ ಕೆಂಪು ಬಣ್ಣ, ಕಾಳರಾತ್ರಿ ಅಮ್ಮನವ್ರಿಗೂ ಕೂಡ ಕೆಂಪು ಬಣ್ಣವೇ ಆಗಿರ್ತದೆ. ನಂತರದಲ್ಲಿ ಎಂಟನೇ ದಿವಸ 16ನೇ ತಾರೀಕು ಬರುತ್ತೆ. ಅಂದು ನಾವು ಮಾತೆ ಮಾಗೌರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಪ್ರಸಾದ ಅಂತ ಬಂದಾಗ ತೆಂಗಿನಕಾಯಿಂದ ಮಾಡಿರುವಂಥ ಯಾವುದೇ ಒಂದು ಪ್ರಸಾದವನ್ನು ಕೂಡ ನೀವು ಸಿದ್ಧತೆ ಮಾಡಿಕೊಳ್ಳಬಹುದು. ಅದಕ್ಕೆ ನೀವು ಒಂದು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬೋದು, ದಾಳಿಂಬೆ ಹಣ್ಣು ಇವೆಲ್ಲವನ್ನು ಹಾಕಿ ನೀವು ಒಂದು ಪ್ರಸಾದ ಸಿದ್ಧತೆ ಮಾಡ್ಕೋಬಹುದು. ಇನ್ನು ಬಣ್ಣ ಅಂತ ಬಂದಾಗ ಗುಲಾಬಿ ಬಣ್ಣ ತುಂಬ ವಿಶೇಷವಾದದ್ದು, ಗುಲಾಬಿ ಬಣ್ಣ.
ಇನ್ನು ಕೊನೆಯ ದಿವಸ 9ನೇ ದಿವಸ, ಅಂದಿನ ದಿವಸ 17ನೇ ತಾರೀಕು ಬರುತ್ತೆ. ಅವತ್ತು ನಾವು ತಾಯಿ ಸಿದ್ಧಿದಾತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಅಮ್ಮನವ್ರಿಗೆ ನಾವು ಹಲ್ವಾ ಅಥವಾ ಒಂದು ಪೂರಿ ಒಂದು ಸಿದ್ಧತೆ ಮಾಡಿಕೊಂಡು ಪ್ರಸಾದವಾಗಿ ಇಡ್ಬೋದು. ಇನ್ನು ಬಣ್ಣ ಅಂತ ಬಂದಾಗ ನೇರಳೆ ಬಣ್ಣ ಪ್ರಿಯವಾದದ್ದು. ಇದರಲ್ಲಿ ನಿಮಗೆ ಎಷ್ಟು ದಿವಸ ಸಿಗುತ್ತೆ, ಈಗ ಪೀರಿಯಡ್ಸ್ ಪ್ರಾಬ್ಲಮ್ ಇತ್ತು ಅಂತಂದರೆ ಒಂದು 5 ದಿವಸ ಸಿಕ್ಕರೆ 5 ದಿವಸನೇ ನೀವು ಒಂದು ಪೂಜೆಯನ್ನು ಮಾಡಿಕೊಂಡು, ಅಂದ್ರೆ ನೀವು ಯಾವ ರೀತಿ ನೀವು ನವರಾತ್ರಿಯಲ್ಲಿ ಕಳಸ ಘಟಸ್ಥಾಪನೆ ಮಾಡ್ತೀರೋ ಅದೇ ರೀತಿಯೇ ಒಂದು ಕಳಸ ಘಟಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತದೆ. ಇದಕ್ಕೆ ಇನ್ನೂ ಇದರಲ್ಲಿ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತ ಅದಕ್ಕೆ ನಾನು ರಿಪ್ಲೈ ಮಾಡ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.